ಹಾಯ್ ಫ್ರೆಂಡ್, ಎಲ್ಲರಿಗೂ ಶುಭ ಸಾಯಂಕಾಲದ ಶುಭಾಶಯಗಳು. ನಮಸ್ಕಾರ. ಬೆಲ್ ಐಟನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ, ಫುಲ್ ವಿಡಿಯೋ ಹಂಚಿ. ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಸೂಪರ್ ಸೂಪರ್. ಈ ತರ ಎನ್ಕರೇಜ್ ಕೊಟ್ರೆ ನಾವೆಲ್ಲರೂ ಕಲಾವಿದರು ತುಂಬಾನೇ ಖುಷಿ ಪಡ್ತೀವಿ. Come on everybody, let's go. Gilli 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 Gilli. Hi Gilli, ಏನ್ ಗೊತ್ತಾ, ಅವಾಗಿಂದ ಗಿಲ್ಲಿ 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 ಅಂತ ನನ್ನ ಗಿಲ್ತಾ ಇದಾರೆ. ಈಗ ವರ್ತೂರು ಸಂಕ್ರಾಂತಿ ಸಂಭ್ರಮಕ್ಕೆ ಬಂದಿದ್ದೀರಾ, ಎಲ್ರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. ವೇದಿಕೆ ನಿಮ್ದು.
ಅಲ್ಲ, ನೀವು ಕೈ ಹಿಡ್ಕೊಂಬಂದ್ರಲ್ಲ, ನನ್ಗೆ ಏನ್ ಮಾತಾಡ್ಬೇಕು ಮರ್ತೋಯ್ತು. ಫಸ್ಟ್ ಫಸ್ಟ್ ಟೈಮ್ ಒಂದು ಹುಡುಗಿ ನನ್ ಕೈ ಟಚ್ ಮಾಡಿದ್ದು ಅಂತ. ಆ ಬೇಡ, ತಿರ್ಗಾ ಏನು ಹಿಡ್ಕೊಂಬೇಡಿ.
ಸುಳ್ಳು ಸುಳ್ಳು ಹೇಳಬಾರ್ದು. ಫಸ್ಟ್ ಟೈಮಾ ಶೋ ಶೋ ಮರ್ತೋಗ್ಬಿಟ್ಟಿದೀರಾ ನೀವು?
ಅಲ್ಲ, ಈ ಸ್ಟೇಜ್ ಮೇಲೆ ಫಸ್ಟ್ ಟೈಮ್ ಒಂದು. ಗ್ಯಾಲೇ ಏನಣ್ಣ ಸೌಂಡೇ ಇಲ್ಲ, ಒಬ್ರು ಸೌಂಡ್ ಮಾಡ್ತಾ ಇಲ್ಲ. ಅವ್ರು ಬೇಡ ಬೇಡ ಏನ್ ಸೌಂಡ್ ಏನ್ ಮಾಡಲ್ಲ ಅಂತವ್ರ ಅವ್ರು ಮೇಡಮ್. ಅಲ್ಲ, ಎಲ್ಲೋದ್ರು ಬರೀ ನಮ್ಮ ಹುಡುಗರೇ ಜಾಸ್ತಿ ಸೌಂಡ್ ಮಾಡ್ತಾರಲ್ಲ, ಹೆಣ್ಮಕ್ಳು ಸೌಂಡೇ ಮಾಡೋದಿಲ್ಲ, ಅದೇ ಬೇಜಾರು ನಮ್ಗೆ. ಅಲ್ಲ, ಹುಡುಗಿ ನಮ್ಮ ಹುಡುಗರು ಹೆಂಗ್ ಸೌಂಡ್ ಮಾಡ್ತಾರೆ? ಹುಡುಗಿ ಏನ್ ವಾಣಿ ಅವ್ರ
ಆಕ್ಚುಲಿ ವಾಣಿಯವರು ಮಾಡುವಂತಹ ಆ ಮಿಮಿಕ್ರಿ ಆಗಿರ್ಬೋದು, ಅವರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ನಮ್ಮೆಲ್ರಿಗೂ ಅಚ್ಚುಮೆಚ್ಚು. ವಾಣಿ, ನಿಮಗೆ ವರ್ತೂರು ಸಂಕ್ರಾಂತಿ ಸಂಭ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಎಲ್ರು ಒಂದ್ ರೌಂಡ್ ಚಪ್ಪಾಳೆ ಕೊಡ್ಬೇಕು ವಾಣಿ ಅವ್ರಿಗೆ. ಸೊ ಇವತ್ತು ಸಂಕ್ರಾಂತಿ ಸಂಭ್ರಮದ ವೇದಿಕೆ ಮೇಲೆ ಬಂದಿದ್ದೀರಾ, ನೀವುಂಟು, ಗಿಲ್ಲಿ ಉಂಟು, ಮೈಕ್ ಉಂಟು.
Thank you, thank you Chaitra. ಎಲ್ರಿಗೂ ನಮಸ್ತೆ, ಎಲ್ರು ಹೇಗಿದ್ದೀರಾ? ಏನಪ್ಪ ಇದು, ಇಲ್ಲೇ ಪಕ್ಕದ ಎಚ್ ಎಸ್ ಆರ್ ಲೇಔಟ್ ಹುಡುಗಿ ನಾನು. ನಮ್ಮ ವರ್ತೂರ್ ಜನದ ಸೌಂಡ್ ಇಷ್ಟೇನಾ? ಇನ್ನು ಯ- ಸಂಕ್ರಾಂತಿ ಸಂಭ್ರಮ ಇನ್ನು ಮುಗ್ದಿಲ್ವಾ ಅಣ್ಣ? ಗಿಲ್ಲಿ ಬಂದೇ ಆಯ್ತು ತಾನೆ, ಇರೋಣ.
ಮೈಕ್ ಆನ್ ಮಾಡ್ರಣ, ಮೈಕ್ ಏನ್ ಐತಿಲ್ವಲ್ಲಣ್ಣ, ಮಾತಾಡ್ಬೇಕು ಅನ್ಕತೀನಿ. ಅವಾಗ ಆ ವಾಣಿ ಅವಾಗ್ಲೇ ಏನೋ ಒಂದ ಏನೋ ಏನೋ ಕೇಳ್ದಲ್ಲಿ ಏನು
ಎಲ್ರು ಹೇಗಿದ್ದೀರಾ ಅಂದೆ.
ಹ್ಞೂ, ಅಲ್ಲ ಒಬ್ಬ ಚೆನ್ನಾಗಿಲ್ವಂತ ಮದುವೆ ಆಗಿಲ್ವಂತ ಹೋಗಿ ಮದುವೆ ಆಗ್ಬಿಟ್ಯಾ?
ನಾನು ಯೂಟ್ಯೂಬ್ ಹಾಕಿದ್ದೀನಲ್ವ, ಅದು ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ.
ಇಲ್ಲ ತಾನೆ, ಸುಮ್ಮನೆ ಇರ್ಬೇಕು.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ, ಫುಲ್ ವಿಡಿಯೋ ನೋಡ್ತಾ ಇದ್ದೀರಾ.
ಅಲೋ ಅಲೋ ಅಣ್ಣ, ಮೈಕ್ ಇಬ್ರು ಬೈಟ್ ಮಾಡ್ಕ ಇದೇ ಮೈಕಲ್ಲಿ ಮಾತಾಡ್ಬೇಕಾ?
ನಂಗೆ ತುಂಬ ಇಷ್ಟ ಆಯಿತು.
ಆ ಇಲ್ಲ, ನಿಜವಾಗ್ಲೂ ಒಂದ್ ಡೈಲಾಗ್ ಹೇಳ್ಬೇಕು ಅನ್ಸುತ್ತೆ.
ನಮ್ಮ ಫ್ರೆಂಡ್ ಮಾಡ್ತಾನೆ ಸಹಾಯ ಹೇಳ್ತಾ ಇದ್ದಾರೆ ಅಂತ.
ಈ ಪ್ರೀತಿ, ಈ ಜನ, ನಮ್ಮ ವರ್ತೂರ್ ಜನ, ನಾವು ಸುಮ್ಮಿರ್ಲ ತೊಂಬತ್ತ ನೂರ ಎಂಬತ್ತ ಕುಣಿತವನ ಅವಾಗಿಂದ.
ನಾನು ಫಸ್ಟ್ ಯೂಟ್ಯೂಬ್ ಮಾಡಿದ್ದೆ, ಅದು ಕಳ್ಕೊಂಡು ತುಂಬ ನೋವು ಪಟ್ಟೆ. ಮತ್ತು ನೋಡ್ತಾನೆ ಇದ್ದರು ನನಗೆ ಕೊಟ್ಟಿದ್ದಾರೆ. ಇಷ್ಟು ಹಾಳು ಮಾಡಿಬಿಟ್ಟೆ ಅಂತ ತುಂಬ ನೋವಾಗ್ತಾ ಇತ್ತು.
ಟಕರು ಟಕರು ಟಮ್ಟೇಟು, ವರ್ತೂರ್ ಜನ ಯಾವತ್ತಿದ್ರು ಅಲ್ಟಿಮೇಟ್.
ಹೆಂಗೋ ದೇವ್ರ ಪುಣ್ಯನೋ ನೀವು ಕೊಟ್ಟಿದ್ದು ನನಗೆ ಸಹಕಾರ.
ನನಗೆ ಗೊತ್ತಾಗ್ತಾ ಇಲ್ಲ.
ನೋಡಿ, ಇದು ಇವಾಗ್ಲೂ ಅಷ್ಟೇ, ನಮ್ಮ ಹುಡುಗರೇ ಸೌಂಡ್ ಮಾಡ್ತಾರೆ, ಹೆಣ್ಮಕ್ಳು ಸೌಂಡ್ ಮಾಡ್ತಾ ಇಲ್ಲ.
ದೇವ್ರ ಥರ ಎಲ್ಲ ನನಗೆ ಸಹಾಯ ಮಾಡ್ತಾಯಿದ್ದೀರ, ನನಗೆ
ಚ
ಏನಿಲ್ಲ, ಹೆಣ್ಮಕ್ಳು ಎಲ್ಲಿ ಸೌಂಡ್ ಮಾಡ್ಬಿಡ್ತೀವಿ ಅಂತ ಮೈಕೆ ತೆಗೆದ್ಬಿಟ್ರಲ್ಲಣ್ಣ.
ಸಹಾಯ ಮಾಡಿ. ನಾನು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ವಾರದಿಂದ ದೇವ್ರು ಅದಕ್ಕೆ ಮಾತಾಡಿಲ್ಲ.
ನೋಡ್ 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 ಹುಡುಗ್ರ ಅಲ್ಲಿ ನೋಡು, ಅಲ್ಲಿ ಹೆಂಗ್ ಜಾಲಿ ಮಾಡ್ಕೊಂಡ್ ಹೆಂಗ್ ಜಾಲಿ ಮಾಡ್ತಾವ್ರ ನಮ್ಮ ಹುಡುಗ್ರೆಲ್ಲ.
ಗಂಟಲು ಆಚ್ಕೊಂಡ್ಬಿಟ್ಟಿದೆ.
ಆ ಅಲ್ಲ,
ಇವಾಗ
ಅಲ್ಲ ನೀವು
ನನಗೆ ಇಲ್ಲಿ ಹೆಣ್ಮಕ್ಳು ಕೂತವ್ರೆ, ಇವ್ರು ನೋಡಿದ್ರೆ ನನ್ಗೊಂದ್ ಬೇಜಾರಾಯ್ತದೆ.
ಮಾತಾಡ್ತಾ ಇದ್ದೀನಿ ನೋಡಿ, ಗಿಳಿಯಣ್ಣ ಅವ್ರ ಹೆಂಡತಿ ಮಾತಾಡ್ತಾ ಇದ್ದಾರೆ ಕೇಳಿ.
ಏನಕ್ಕೆ?
ನಾನೇನ್ ಪ್ರೋಗ್ರಾಮ್ ಬಂದಿದ್ದೀನೋ ಇಲ್ಲಿ ಯಾವ್ದಾದ್ರು ಚೀಟಿ ದುಡ್ಡು ಕಟ್ಟಕ್ ಬಂದಿದ್ದೀನಾ? ಆ ಸುಮ್ನೆ ಕೂತವ್ರೆ ನೋಡು.
ಹಂಗೆಲ್ಲ ಏನಿಲ್ಲಪ್ಪ.
ಹ್ಮ್
ನಮ್ಮ ನೋಡು ಎಷ್ಟು ಕೈಗಳು ಬರ್ತಿದಾವೆ ನೋಡು.
ಹಾ ಹಾ ಹೌದೌದು.
ಹಾ, ನಿಮ್ ಗಂಡ್ ಮಕ್ಳು ಕೈಯಲ್ಲಿ ಡೀಸೆಂಟ್ ಆಗಿ ಒಂದ್ ಚಪ್ಪಾಳೆ ಹಾಕ್ಸು.
ಈಗ ಚಪ್ಪಾಳೆ ಎಲ್ಲ ಸೌಂಡೇ ಕೊಡ್ತಾರ ನೋಡು ನಮ್ಮ ಹುಡುಗರು.
ಏನ್ ಗೊತ್ತ ಮೇಡಮ್?
ನನಗೆ ಇರು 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 ನಾವು ಬಾಲೆ ಇಲ್ಲಿ ನೀನು ಹೆಣ್ಣು ಮಕ್ಳು ಅಂದ್ರು ಓ ಅಂತೀಯ, ಗಂಡು ಮಕ್ಳು ಅಂದ್ರು ಓ ಅಂತೀಯ, ಹೆಣ್ಣು ಮಕ್ಳ ಗಂಡು ಮಕ್ಳ ಬಾಯ್ಲಿ ಸ್ಟೇಜ್ ಮೇಲೆ ಬಾಲೆ ಇಲ್ಲಿ ಬಾಯ್ಲಿ ತಮ್ಮ ಬಾಯ್ಲಿ ಬಾಯ್ಲಿ.
ಅಲ್ಲ ಕಣೋ, ನಾನು ಡೀಸೆಂಟ್ ಆಗಿ ಚಪ್ಪಾಳೆ ಹೊಡ್ಸು ನಿಮ್ ಗಂಡ್ ಮಕ್ಳ ಕೈಯಲ್ಲಿ ಅಂತ ಅಂದೆ.
ಹಾ ಹಾ
ನೋಡಿದ್ರೆ ಎಲ್ಲ ಓ ಅಂತ ಕಿರಿಸ್ತಿದ್ದಾರೆ.
ಹಾ
ಮೇಡಮ್ ಏನ್ ಗೊತ್ತಾ, ನಾವು ಹೆಣ್ಮಕ್ಳು ಒಂಥರ ನೋಟ್ ಇದ್ದಂಗೆ, ಹೇಳಿದಷ್ಟೇ ಮಾಡ್ತೀವಿ, ಚಿಲ್ಲರೆಗಳೇ ಸೌಂಡ್ ಮಾಡೋದು, ಚಿಲ್ಲರೆಗಳೇ ಸೌಂಡ್ ಮಾಡೋದು ಒಂದೇ.
ಏ ಏನಪ್ಪ ಏನಂದ ಏನಂದ ಅಂದ್ರೆ ನೀವು ನೋಟು ಅಲ್ಲ, ಬ್ಯಾನ್ ಐತೆ ಇದು ಇರೋದು ನೋಟೆ ಹೊರತು ಚಿಲ್ಲರೆಗಳೆಲ್ಲ.
ಹೌದು,
ಯಾವಾಗ್ಲೂ ನೋಟೆ ಬ್ಯಾನ್ ಆಗೋದು. ಸಾವಿರ ರೂಪಾಯಿ ಬ್ಯಾನ್ ಐತದೆ, ಐನೂರು ರೂಪಾಯಿ ಬ್ಯಾನ್ ಐತದೆ, ನೂರು ರೂಪಾಯಿ ಬ್ಯಾನ್ ಐತದೆ, ಆದ್ರೆ ಚಿಲ್ಲರೆ ಹಂಗಲ್ಲ, ಗಟ್ಟಿಯಾಗಿರ್ತದೆ ಯಾವಾಗ್ಲೂ.
ಆದ್ರೂ ವ್ಯಾಲ್ಯೂ ಇರೋದ್ ನೋಟ್ಗೆ ನಮ್ಮ.
ಅದೇ ನಿನ್ ಮಗ ಬಂದವ್ನು ಮಾತಾಡ್ಸ ತಮ್ಮ.
ಇಲ್ಲಿ ಬಾಯಲ್ಲಿ ಪುಟಾಣಿ,
ಎಷ್ಟನೇ ಕ್ಲಾಸಪ್ಪ?
ಚಾಕ್ಲೇಟ್ ಕೊಡ್ಲಾ?
ನಿನಿ ನಿನಗೆ ಯಾರೋ ಬೇರೆಯವ್ರು ಕೊಟ್ಟಿರೋದು, ನೀನ್ ಈ ಹುಡುಗನ ಕೊಡ್ತಾ ಇದ್ಯಾ ತಮ್ಮ?
ಚಾಕ್ಲೇಟ್ ಕೊಡ್ಲಾ? ಹೆಣ್ಮಕ್ಳು ಒಂಥರ ದಾನ ವೀರ ಶೂರ ಕರ್ಣಿಯರು.
ನಿನ್ ಏನ್ ನಿನ್ ಹೆಸರು? ಆ
ಏನಾದ್ರೂ ಕರಿಯ, ಏನಂತ ಅವನು ಯಾಕೋ ಕಿರಿಸ್ತಾ ಇದ್ಯಾ?
ಏನಪ್ಪ? ವೇಟರ? ವೇಟರ್ ನೀನು? ಯಾವ ಹೋಟ್ಲುಗೆ? ನಿನ್ ಹೆಸರೆಲ್ಲ ಏನ?
ಚೇತನ್ ರಾಜ್,
ಎಟ್ಟನ್ ರಾಜ.
ಚೇತನ್ ರಾಜ,
ಆ
ವೇಣಣ್ಣ ರಾಜ,
ಯಾರ ಹೆಸರು ಕಟ್ತವ್ರು ನಿನ್ಗೆ?
ಎಲ್ಲ ಅವರೇ.
ವೇಣನ್ ರಾಜ ಅವರೇ ವೇಣನ್ ರಾಜ ಅಂತ ಹೆಸರು ಕಟ್ಟಿದ್ರಾ?
ವೇದಾಂತ್
ಸರಿ ಆಯ್ತು, ಅದ್ ಹೋಗ್ಲಿ. ಎಷ್ಟನೇ ಕ್ಲಾಸು? ಎಷ್ಟು ವರ್ಷದಿಂದ?
ಯು ಕೆ ಜಿ ಇಂದ ಅವನು ಎಲ್ ಕೆ ಜಿ ಅಲ್ಲೇ ಇದ್ದಾನೆ.
ಮೂರು ವರ್ಷದಿಂದ ಎಲ್ ಕೆ ಜಿನಾ? ಯಾಕೆ ಓದ್ತಾ ಇದೀಯಾ?
ಈ ಬಾಯಲ್ಲಿ ಬಾಯ್ ಇಲ್ಲಿ ಬಾರ, ಇಲ್ಲಿ ಇಲ್ಲಿ ಬಾರಿ, ಇಲ್ಲಿ ನಿನ್ನ ಹೆಸ್ರೇನು?
ಅಯ್ಯ ನಿನ್ಗೆ
ಬಾರು ಇಲ್ಲಿ, ನಿನ್ನ ಹೆಸ್ರೇನು?
ನಿನ್ನ ಹೆಸರು?
ಏನು?
ಹಾ, ಸತ್ಯ ದೇಶ ಶುಕ್ರ ದೇಶ ಯಾವ್ದಣ್ಣ ಇದು ಹೆಸರು?
ಸತಿ.